ಮುನ್ಸೂಚನೆ ನೀಡುವ ಬೃಹತ್ ಗಂಟೆ. KARKALA ಪಡು ತಿರುಪತಿ ಎಂದೇ ಖ್ಯಾತಿವೆತ್ತ KARKALA ನಗರದ ವೆಂಕಟರಮಣ ಸ್ವಾಮಿ ಸನ್ನಿಧಾನದಲ್ಲಿ ಹಳೆಯ ಇತಿಹಾಸ ಮರುಕಳಿಸಿದ ಘಟನೆ ನಡೆದಿದೆ. ಅಪಾಯಕಾರಿ ಸನ್ನಿವೇಶದಿಂದ ಕಂಗೆಟ್ಟ ಕುಟುಂಬವೊಂದು ದೇವಳದ ಕರೆಗಂಟೆ ಬಾರಿಸುವುದರ ಮೂಲಕ ದೇವರ ಮೊರೆ ಹೋಗುವುದರೊಂದಿಗೆ ಸಾರ್ವಜನಿಕರ ಹಾಗೂ ಭಕ್ತಾದಿಗಳ ಸಹಾಯವನ್ನು ಈ ಮೂಲಕ ಪಡೆದುಕೊಂಡಂತಾಗಿದೆ. KARKALA ಪುರಸಭೆ ವ್ಯಾಪ್ತಿಯ ಕ್ರೈಸ್ಟ್ ಕಿಂಗ್ ಚರ್ಚ್ ಪರಿಸರದ ಮಂಜಣ್ಣ ಹೆಗಡೆ ಕುಟುಂಬದ ಮನೆಯಲ್ಲಿ ಆಕಸ್ಮಿಕ ಬೆಂಕಿ ಅವಘಡ ಸಂಭವಿಸಿ ಮನೆಯ ಮಾಡು ಸುಡಲಾರಂಭಿಸಿದೆ. ಇದನ್ನರಿತ ಮನೆಯ ಯಜಮಾನ ಶಿಕ್ಷಕ ವಿವೇಕ್ ಹೆಗಡೆ ಆ ಕಠಿಣ ಸಂದರ್ಭದಲ್ಲಿ ಏನು ಮಾಡುವುದೆಂದು ದಿಕ್ಕು ತೋಚದೆ KARKALA ವೆಂಕಟರಮಣ ದೇವಸ್ಥಾನಕ್ಕೆ ಬಂದು ಆಪತ್ತಿನ ಸೂಚನೆ ಎಂಬಂತೆ ಕರೆಗಂಟೆಯನ್ನು ದೀರ್ಘಕಾಲ ಬಾರಿಸಿದ್ದಾರೆ. ದೇವಸ್ಥಾನದ ಉತ್ಸವದ ಸಂದರ್ಭದಲ್ಲಿ ಹೊರತುಪಡಿಸಿ ಬೇರಾವ ಸಂದರ್ಭದಲ್ಲಿಯೂ ಬಾರಿಸದ ಗಂಟೆಯ ಸದ್ದಿನಿಂದ ಎಚ್ಚೆತ್ತ ಊರ ನಾಗರಿಕರು ಹಾಗೂ ಭಕ್ತರು ಇದು ಅಪಾಯದ ಮುನ್ಸೂಚನೆ ಎಂದರಿತು ಸ್ವಯಂ ಸೇವಕ ತಂಡಗಳು ಹಾಗೂ ಜನರೆಲ್ಲರೂ ಶೀಘ್ರವಾಗಿ ಧಾವಿಸಿ ಕರೆಗಂಟೆ ಬಾರಿಸಿದ ವಿಚಾರ ಅರಿತು ಬೆಂಕಿ ನಂದಿಸುವ ಕಾರ್ಯದಲ್ಲಿ ಸ್ವಯಂ ಕಾರ್ಯಪ್ರವೃತ್ತರಾದರು ಹಾಗೂ ಕೂಡಲೇ ಅಗ್ನಿಶಾಮಕ ದಳಕ್ಕೂ ಕರೆ ನೀಡಿದರು. ಕರೆಗಂಟೆಯ ಸಹಾಯದಿಂದಾಗಿ ಅಪಾರವಾಗಿ ಆಸ್ತಿ ಪಾಸ್ತಿ ನಾಶವಾಗುವುದು ತಪ್ಪಿಸಿದಂತಾಗಿದೆ. ಕರೆಗಂಟೆಯ ಹಿನ್ನೆಲೆ KARKALA ವೆಂಕಟರಮಣ ದೇವಸ್ಥಾನದ ಪ್ರವೇಶ ದ್ವಾರದ ಹೊರಮಗ್ಗುಲಲ್ಲಿ ಎಡ ಹಾಗೂ ಬಲಭಾಗದಲ್ಲಿ ಸಾರ್ವಜನಿಕರಿಗೆ ಸುಲಭವಾಗಿ ಕೈಗೆಟಕುವ ರೀತಿಯಲ್ಲಿ ಬೃಹತ್ ಗಂಟೆಗಳನ್ನು ಅಳವಡಿಸಲಾಗಿದೆ. ಇದನ್ನು ದೇವಳದ ಉತ್ಸವದ ಹೊರತಾಗಿ ಇಂತಹ ಅನಿವಾರ್ಯ ಆಪತ್ತಿನ ಸಂದರ್ಭದಲ್ಲಿ ಬಾರಿಸುವುದರ ಮೂಲಕ ಇತಿಹಾಸ ಸೃಷ್ಟಿಸಿಕೊಂಡಿದೆ. ಹಿಂದಿನ ಕಾಲದಿಂದಲೂ ಊರಿಗೆ ಆಪತ್ತು ಎದುರಾದಾಗ ಈ ಗಂಟೆ ಬಾರಿಸುವುದರ ಮೂಲಕ ಜನ ವಾಸ್ತವ ಅರಿತು ಎಚ್ಚೆತ್ತುಕೊಳ್ತಿದ್ರು. ಕಳೆದ ಇಪ್ಪತ್ತೆರಡು ವರ್ಷಗಳ ಹಿಂದೆಯೂ ಒಮ್ಮೆ ಇದೇ ಪರಿಸ್ಥಿತಿ ಎದುರಾಗಿತ್ತು. ಈಗ ಮತ್ತೊಮ್ಮೆ ದೇವಾಲಯದ ಕರೆಗಂಟೆ ಸಾರ್ವಜನಿಕ ರಕ್ಷಣೆಗೆ ಸಾಕ್ಷಿಯಾಗಿದೆ.